ಧಾರವಾಡ ತಾಲೂಕಿನ ಶ್ರೀ ಕ್ಷೇತ್ರ ಹಾರೋಬೆಳವಡಿ ಗ್ರಾಮದ ಜಾಗೃತ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಮಹಾಪೂಜೆ ಮತ್ತು ಜಾತ್ರಾ ಮಹೋತ್ಸವವನ್ನು ಕೊನೆಯ ಶ್ರಾವಣ ಸೋಮವಾರದಂದು ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಹೊಸಳ್ಳಿಯ ಪೂಜ್ಯ ಬೂದಿ ಮಹಾಸ್ವಾಮಿಗಳ, ನವಲಗುಂದದ ಪೂಜ್ಯ ನಾಗಲಿಂಗ ಸ್ವಾಮಿಗಳ ಹಾಗೂ ಗರಗದ ಮಡಿವಾಳಜ್ಜ ಸ್ವಾಮಿಗಳ ಆಶೀರ್ವಾದ ಹಾಗೂ ಸಲಹೆ ಮೇರೆಗೆ ಜಾಗೃತ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಮಹಾಪೂಜೆಯನ್ನು ಸೂರ್ಯೋದಯದ ಪೂರ್ವ ಬೆಳಗ್ಗೆ 6 ಗಂಟೆಗೆ ನಡೆಸಿಕೊಂಡು ಬರಲಾಗುತ್ತಿದ್ದು, ಇವತ್ತಿನ ಪೂಜಾ ಸಾನ್ನಿಧ್ಯವನ್ನು ಪೂಜ್ಯ ವಿರೂಪಾಕ್ಷ ಮಹಾಸ್ವಾಮಿಗಳು ವಿರಕ್ತಮಠ ಉಪ್ಪಿನ ಬೆಟಗೇರಿ ಮತ್ತು ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತಮಠ ಇನಾಮ ಹೊಂಗಲ ವಹಿಸಿಕೊಂಡಿದ್ದರು. ವಿಧಿವಿಧಾನಗಳ ಮೂಲಕ ಮಹಾಪೂಜೆ ಮತ್ತು ಜಾತ್ರಾ ಮಹೋತ್ಸವ ಅತ್ಯಂತ ಸಾಂಗವಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮದ ಗುರು ಹಿರಿಯರು, ಮುಖಂಡರು, ಯುವಕರು, ಮಹಿಳೆಯರು ಮತ್ತು ಮಕ್ಕಳು ಭಾಗಿಯಾಗಿದ್ದರು. ಇದೇ ವೇಳೆ ಮಕ್ಕಳ ಕೋಲಾಟದ ತಂಡದಿಂದ ಕೋಲಾಟ ನಡೆಸಿದ್ದು ಮಹೋತ್ಸವದ ರಂಗು ಹೆಚ್ಚುವಂತೆ ಮಾಡಿತ್ತು. 9 live news, Dharwad.